ಅರಬ್ ರಾಷ್ಟ್ರಗಳು ಚಳಿಯಿಂದ ನಡುಗುತ್ತಿವೆ. ಸೌದಿ ಅರೇಬಿಯಾದ ತುರೈಫ್ ನಗರದಲ್ಲಿ ಮೈನಸ್ ಮೂರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಇದು ಈ ಚಳಿಗಾಲದಲ್ಲಿ ಅತಿ ಕಡಿಮೆ ತಾಪಮಾನವಾಗಿದೆ. ಹಾಗೆಯೇ ಅಲ್ ಕುರಾಯತ್ ನಗರದಲ್ಲಿ ಮೈನಸ್ ಟೂ ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಜಿದ್ದಾದಲ್ಲಿ ಐದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ. ತುರೈಫ್, ಆಲಫ್, ಹೈಲ್, ತಬೂಕ್ ಮುಂತಾದ ನಗರಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮಂಜುಗಡ್ಡೆ ಬಿದ್ದಿದ್ದು ರಸ್ತೆಗಳು ಮಂಜುಗಡ್ಡೆಯಾಗಿ ಪರಿವರ್ತನೆಯಾಗಿದೆ. ಈ ಬಾರಿಯ ಚಳಿಗಾಲ ಸೌದಿ ಅರೇಬಿಯಾವನ್ನು ಅತ್ಯಂತ ತೀವ್ರವಾಗಿ ಆವರಿಸಿದೆ ಎಂದು Saudi National Centre for Meteorology ದೃಢೀಕರಿಸಿದೆ. ಸೌದಿ ಅರೇಬಿಯಾದಲ್ಲಿ ಅತ್ಯಂತ ಕಡಿಮೆ ತಾಪಮಾನ ದಾಖಲಾಗಿದ್ದು ಎರಡು ಸಾವಿರದ ಎಂಟು ಜನವರಿ ಹದಿನಾರರಂದು ಹೈಲ್ ನಗರದಲ್ಲಿ. ಆಗ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿತ್ತು. ಇದು ಸೌದಿಯ ಇತಿಹಾಸದಲ್ಲಿ ಅತಿ ಹೆಚ್ಚು ಚಳಿಯ ದಾಖಲೆ ಎಂದು ಸರ್ಕಾರ ತಿಳಿಸಿದೆ. ತುರೈಫ್ ಪ್ರದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೈನಸ್ ಆರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿತ್ತು. ಇದು ಕಳೆದ ಮೂವತ್ತು ವರ್ಷಗಳಲ್ಲಿ ಅತಿ ಕಡಿಮೆ ಎಂದು Saudi National Centre for Meteorology ಹೇಳಿದೆ. ಸಾಮಾನ್ಯವಾಗಿ ಸೌದಿ ಅರೇಬಿಯಾ ಬಿಸಿಲಿನ ದೇಶವಾದರೂ ಉತ್ತರ ಭಾಗದ ಪ್ರದೇಶಗಳು, ಅದರಲ್ಲೂ ಮುಖ್ಯವಾಗಿ ಹೈಲ್, ತುರೈಫ್ಗಳು ಚಳಿಗಾಲದಲ್ಲಿ ತೀವ್ರ ಚಳಿಯನ್ನು ಅನುಭವಿಸುತ್ತವೆ. ಈ ಸಂದರ್ಭದಲ್ಲಿ ಹಿಮಪಾತವಾಗುತ್ತದೆ ಮತ್ತು ಕೊರೆಯುವ ಚಳಿ ಸಾಮಾನ್ಯವಾಗಿರುವಂಥದ್ದು. ಇದೇ ವೇಳೆ ಈ ಬಾರಿ ಯುಎಇಯನ್ನು ಚಳಿಗಾಲ ಬಿಟ್ಟಿಲ್ಲ. ಯುಎಇಯನ್ನು ಅತ್ಯಂತ ತೀವ್ರತರದ ಚಳಿ ಬಾಧಿಸುತ್ತಿದೆ. ಜಬಲ್ ಜೈಸ್ ಪ್ರದೇಶದಲ್ಲಿ ಈ ಬಾರಿ ಎರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಇದು ಜನವರಿ ಇಪ್ಪತ್ತೆರಡರಂದು ದಾಖಲಾಗಿದ್ದು ಯುಎಇ ಈ ಮಟ್ಟಿಗೆ ಅತಿ ಕಡಿಮೆ ತಾಪಮಾನವಾಗಿ ಗುರುತಿಸಿಕೊಂಡಿದೆ. ಅಲ್ಲದೆ ರತ್ನ ಪ್ರದೇಶದಲ್ಲಿ ನಾಲ್ಕು ಡಿಗ್ರಿ ಸೆಲ್ಸಿಯಸ್, ದುಬೈ, ಅಬುಧಾಬಿ ತೀರ ಪ್ರದೇಶಗಳಲ್ಲಿ ರಾತ್ರಿ ಹತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ರಾಸಲ್ ಕೈಮಾ ಪ್ರದೇಶದಲ್ಲಿ ಏಳರಿಂದ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಈ ಎರಡು ರಾಷ್ಟ್ರಗಳಷ್ಟೇ ಅಲ್ಲ, ಕುವೈಟ್ ಮತ್ತು ಕತಾರ್ ಕೂಡ ಚಳಿಯಿಂದ ನಡುಗುತ್ತಿದೆ. ಕುವೈಟ್ನ ಮರುಭೂಮಿ ಪ್ರದೇಶದಲ್ಲಂತೂ ಚಳಿ ತೀವ್ರವಾಗಿದೆ. ಸೆಲ್ಮಿ ಪ್ರದೇಶದಲ್ಲಿ ಎಂಟು ಡಿಗ್ರಿ ಸೆಲ್ಸಿಯಸ್, ಅಲ್ ಅಬ್ರಾಕ್ ಪ್ರದೇಶದಲ್ಲಿ ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್ ಮತ್ತು ಜಲಲಿಯಾ ಪ್ರದೇಶದಲ್ಲಿ ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ಕುವೈಟ್ ನಗರದಲ್ಲಿ ರಾತ್ರಿ ಐದರಿಂದ ಎಂಟು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಈ ಚಳಿಯ ವಾತಾವರಣ ಇನ್ನೂ ಕೆಲವು ದಿನಗಳ ಕಾಲ ಮುಂದುವರಿಯುವ ಸಾಧ್ಯತೆಯನ್ನು ಹವಾಮಾನ ಇಲಾಖೆ ತಿಳಿಸಿದೆ. ಇದರ ಜೊತೆಗೆ ಚಳಿಯಿಂದ ನಡುಗುತ್ತಿರುವ ಇನ್ನೊಂದು ರಾಷ್ಟ್ರ ಕತಾರ್. ಇಲ್ಲಿನ ಶಹಾನಿಯಾ, ಗುವೇರಿಯಾ, ಆಲ್ಖೋರ್ ಪ್ರದೇಶಗಳಲ್ಲಿ ಎಂಟರಿಂದ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ದೋಹಾ ನಗರದಲ್ಲಿ ರಾತ್ರಿ ಹನ್ನೆರಡರಿಂದ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ ತಾಪಮಾನದವರೆಗೆ ದಾಖಲಾಗಿದೆ. ಮುಖ್ಯವಾಗಿ ರಾತ್ರಿಯ ಸಮಯದಲ್ಲಿ ತೀವ್ರ ಚಳಿಯ ಅನುಭವವಾಗ್ತಿದೆ. ಅಂತೂ ಅನಿವಾಸಿ ಭಾರತೀಯರು, ಅದರಲ್ಲೂ ಹೊಸದಾಗಿ ಅರಬ್ ರಾಷ್ಟ್ರಗಳಿಗೆ ಹೋದವರಿಗೆ ಈ ಚಳಿ ಒಂದು ಸವಾಲೇ ಸರಿ. ಭಾರತದ ಉಷ್ಣ ವಾತಾವರಣದಿಂದ ಹೋದ ಭಾರತೀಯರು ಅರಬ್ ರಾಷ್ಟ್ರದ ಚಳಿಗೆ ಹೊಂದಿಕೊಳ್ಳಲು ಕಷ್ಟಪಡ್ತಾರೆ. ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಗಳು ಎದುರಾಗ್ತವೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.